ಮನ್ಯಾಗ ಆಯಿ ಅದಾಳ ನನ್ಲಿ ಮೈ ಮೇಗಿನ ಹಂಗಿ ಇಸ್ತ್ರಿಯಾಗಿ ಬಂದಾವ ಮೂರ್ ನಾಲ್ಕು ಮಂದಿ.
ಕರೆ ಐತ್ರಲ್ಲ.
ಇರ್ಲಿಕ್ಕಂದ್ರನ ತಿಪ್ಪ್ಯಾಗ ಬಿದ್ದು ಹಂದಿಯಾಗಿ ಬರ್ತಿದ್ರಿ ಇಲ್ಲಿ.
ಇರ್ಲಿಕ್ಕಂದ್ರೆ ಏನಾಗ್ತಿತ್ತ? ಹೌದು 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 ಹೌದು.
ಇದು ಅಲ್ಲದ ಪರಮಾತ್ಮ ದೊಡ್ಡವಂತ
ಹೇಳತೀರಿ. ಹೌದವ್ವ.
ತಮ್ಮ ರಾವಣ ಇದ್ದವ ತಪ ಮಾಡತ್ತಿದ್ವ.
ಆವಾಗ
ಪರಮಾತ್ಮ ಮಾತ್ರ ಅವನ ಭಕ್ತಿಗೆ ಮೆಚ್ಚಾನೋ
ಹಿಂಗ.
ಭಕ್ತಿಗೆ ಮೆಚ್ಚಿ ಬಂದ ಕೇಳತಾನ ರಾವಣ.
ನನಗ.
ಏನ್ ನಿನ್ನ ಭಕ್ತಿಗೆ ಮೆಚ್ಚಿನಿ ನಾನು, ಏನ ಕೇಳ್ತಿ ಕೇಳ.
ಈಗ ಹೌದವ್ವ.
ಎಷ್ಟ ಅಂದ ಬಳಕ ರಾವಣ ಒಂದ ಹೇಳ್ಯಾನ.
ಆವಾಗ.
ನಿನ್ನ ಹೆಂಡತಿ ಪಾರ್ವತಿ ಬೇಕ ಕಳಸಪ್ಪ ಈಗ.
ಆಗ ಆಗ ಆಗ.
ಪರಮಾತ್ಮ ದೊಡ್ಡವಿದ್ರ ಮಾಡ್ಕೊಂಡು ಹೆಣ್ತೀನಿ ಯಾಕ
ಕೋಟಿ. ಹೌದಲ್ಲ.
ಹಾ, ನಮ್ಮದು ಐತು ವಾದ.
ಖರೆ ಐತ್ಲ.
ಪರಮಾತ್ಮ ದೊಡ್ಡವ.
ದೊಡ್ಡವಲ್ಲ.
ಮಾಡ್ಕೊಂಡು ಹೆಣ್ತಿನ ಮತ್ತವ ಕೇಳಂದ್ಲೆ ಕಳಿಸೇ ಬಿಡುದ.
ಹಂಗ್ಯಾಕ್ ಮಾಡ್ತೀರಿ ಮಾಸ್ತರ?
ಯಾಕ್ರಿ ಮದ್ರಿ ಪರಮಾತ್ಮ?
ಪಿಟೀಲ್ ಮಾಸ್ತರ.
ವಾಜ್ಯಾಗಿ ಅನ್ರಿ ಕೈಲಾಸದಾಗ.
ಸೂರ್ಯನ ಮಾಸ್ತರ.
ಇದು ಹೆಂಗದ ನೋಡು ಮಾಯ.
ಹಾ, ಹೆಂಗ್ರಿ?
ಮಗಲಾಗಟ್ಟ ಕುಂಡ್ರದಲ್ದ ನೆತ್ತಿ ಮ್ಯಾಲ ಸಹಿತ ಕೂತೈತಿ ಬಿಟ್ಟಿಲಿದು.
ಕರೆ ಕರೆ ಐತ್ಲ ಇವ.
ಅಂತ ಪರಮಾತ್ಮಗ ನೆತ್ತಿ ಮ್ಯಾಲ ಕಾಲ ಕೊಟ್ಟು ಕೂತೈತಿ.
ಕೂತಾಳ.
ಒಂದ್ ಟೈಮದೊಳಗೆ ಎದಿ ಮ್ಯಾಲ ಕಾಲ ಕೊಟ್ಟು ನಿತ್ತೈತಿ.
ನಿತ್ತಾಳ.
ಬೇಕಂದ್ರ ತೊಡಿ ಮ್ಯಾಲ ಸಹಿತ ಕೂತೈತಿ.
ಹೌದ್ ಹೌದಲ್ಲ.
ಇದು ಮಾಯಾದ ಜಾಲ ಬಾಗಪ್ಪಜ್ಜ.
ಯಾರಿಗೆ ಹರಿ ಬ್ರಹ್ಮದಗಳು ಬಿಟ್ಟಿಲ್ಲ ಇದು ಮಾಯ.
ಬಾಗಪ್ಪಜ್ಜ, ನಿನಗ್ರೇನು ಮಾಯಾ ಬೇನ ಬಿಟ್ಟೈತಿ?
ಏ, ಅವ್ರಿಗೆ ಬಿಟ್ಟಿಲ್ಲ.
ಮನ್ಯಾಗ ಆಯಿ ಅದಾಳ ನನ್ಲಿ ಮೈ ಮೇಗಿನ ಹಂಗಿ ಇಸ್ತ್ರಿಯಾಗಿ ಬಂದಾವ ಮೂರ್ ನಾಲ್ಕು ಮಂದಿ.
ಕರೆ ಐತ್ರಲ್ಲ.
ಇರ್ಲಿಕ್ಕಂದ್ರನ ತಿಪ್ಪ್ಯಾಗ ಬಿದ್ದು ಹಂದಿಯಾಗಿ ಬರ್ತಿದ್ರಿ ಇಲ್ಲಿ.
ಇರ್ಲಿಕ್ಕಂದ್ರೆ ಏನಾಗ್ತಿತ್ತ? ಹೌದು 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 ಹೌದು, ಕರೆ ಐತಿ.
ಹಂದಿ ಹತ್ರ ನಿಮಗ ಹತ್ತಿದ್ದಿಲ್ಲ, ನೀವು ನನಗ ಅಂದ್ ಬಳಕ ಅಲ್ಲಾಕತ್ತೀನಿ.
ಹೌದಲ್ಲ.
ಹಾ.
ಹೌದ್.
ಅದಕ್ಕ ಮನುಷ್ಯ ನೋಡು.
ಹೆಂಗ್ರಿ?
ಮನ್ಯಾಗ ಆಕಿ ಅದಾಳ ಅವ್ವನ ಅಂಟ್ಲಿ ಮತ್ತೊಂದು ಮಾತು ಹೇಳ್ರವ್ರ.
ಏನಂತ ಹೇಳ್ತಾರಿ?
ಮಾಕೆ ಕದಮಕ್ಕೆ ನೀಚೆ ಜನ್ನತ್ ಹೇ ಅಂತೇಳಿ ಮಗ ಬರ್ದಾನತ್ತ.
ಹೌದ್ ಹೌದ್.
ಎದಕ್ ಬರ್ದತ್ತ?
ಎದಕ್ರಿ?
ಮಗನ ಮುಕ್ಳಿ ತೊಳೆದಳತ್ತಾಕಿ ಅವ್ವ. ಬಾಗಪ್ಪಜ, ಮಗನ ಮುಕ್ಳಿ ತೊಳೆಂಡ್ಲೆ ಮಗ ಬರ್ದಾನ ಅಂತ ಹೇಳಿದಿ.
ಹೌದ್.
ಮತ್ತ ಹುಟ್ಟಿದ ಬಳಕ ನಿಮ್ಮ ಮುಕ್ಳಿ ನೀವ ತೊಳ್ಕೊಂಡ್ರೆ ಒಮ್ಮೆ? ಅವ ಹತ್ತಿಲ್ಲ ನಿಮ್ಮ ಮೂರು ಮಂದಿಗೆ?
ಏ, ಹತ್ತಾವ ಅವ.
ಹಾ?
ಅವ ಹತ್ತ.
ಆಕಿ ಎದ್ದಳನ ಅಂಟ್ಲೇನ ನೀವ ಇಲ್ಲಿಸ್ತಕ ಉಂಡ ತಿಂದ ಆಗಿ ಇಲ್ಲಿ ಬರ್ಬೇಕಾಗೈತಿ.
ಹೌದು, ಹಾಡ್ಲಕ್ಕ.
ಆಕಿ ಜರ್ಕರ್ ಇದ್ದಿರ್ಲಿಕ್ಕಂದ್ರ ನೀವು ಮಾಡಿದ ನೀವ ತಿಂದ ಮಾತ್ರ ತಲೆಗೆ ಒರೆಸ್ಕೋಬೇಕಾಗ್ತಿತ್ತು.
ಏನಾಗ್ತೈತ್ರಿ? ಹ್ಞೂ, ಅದಕ್ಕೆ ಹೇಳ್ಯಾರಲ್ಲಮ್ಮ, ನೀ ಮಾಡಿದೆ ನೀನೇ ಉಣು.
ಹಂಗ ಆಕಿ ಇದ್ದಳು.
ಕರೆ.
ಹುಟ್ಟಿದ ಮಗ ಡೈರೆಕ್ಟ್ ಹೊಟ್ಟಿ ಹಾಕ್ಲಕ್ ಬರಂಗಿಲ್ಲ.
ಹೌದವ್ವ.
ಯಾಕ ಮತ್ತ ಮಗನೂ ಒಂದು ಗಣಸ.
ಗಂಡಸಲ.
ಅಪ್ಪನೂ ಒಂದು ಗಣಸ.
ಗಂಡಸರ್ಲೆ.
ಬಾಗಪ್ಪಜ, ನೀನು ಒದರ್ಲತ್ತಿದಿ, ನೀನು ಅವನ.
ಅವನು.
ಯಾಕ ಮತ್ತ ಯಾಕೋ ಮಗನ ಅವಂದ್ ಯಾಕ ಮತ್ತ ಅವಂದ್ ಯಾಕ ಬರದ್ರಿ?
ಹಾ. ಹಾ.
ಅಪ್ಪಂದ ಬರಿಬೇಕಾಗಿತ್ತು.
ಬರ್ಬೇಕಾಗಿತ್ತಲ್ಲ ಮೊದಲ.
ಬಾಪಿಗೆ ಪಾವಕೆ ನೀಚೆ ಜನ ತನ್ಬೇಕಾಗಿತ್ತು.
ಇಲ್ಲ.
ಅಮ್ಮನ ಯಾಕೆ ತಗೊಂಡ್ರೆ?
ಏ ಅಮ್ಮ ಹೆಚ್ಚಿನಕಿದ ತಗೊಂಡ ನಾವು.
ಅವ್ವ ದೊಡ್ಡಕ್ಕಿದಾಳ.
ಹಾ, ಜಗತ್ತ ತೋರ್ಸಾಳ.
ಜಗತ್ತ ತೋರ್ಸ್ಯಾಳ.
ಹಾ.
ಜಗ ಹೆಂಗೈತಿ ಅನ್ನೋದು ಕಣ್ಣಿಗೆ ಕಾಣಿಸ್ಯಾಳ.
ಹೌದಲ್ಲ.
ಹುಟ್ಟಿದ ಕೂಸ ಡೈರೆಕ್ಟ್ ಭೂಮಿ ತಲಿ ಮ್ಯಾಗ ಬೀಳ್ತದ.
ಹೌದು ಹೌದು.
ಕಣ್ಣು ತೆರೆದು ನೋಡಿದ ತಕ್ಷಣ ಭೂಮಿ ತಾಯಿ ಕಾಣ್ತಾಳ.
ಹೌದಲ್ಲ.
ಅವಾಗ ನಿಮ್ ಪರಮಾತ್ಮ ಎಲ್ಲಿ ಕಂಡಾನ?
ಹಾ, ಇಲ್ಲ ಇಲ್ಲ.
ಹುಟ್ಟಿದ ಕೂಸಿಗೆ ಬಾಗಪ್ಪಜ್ಜ, ನೀನ ಹುಟ್ಟಿದ ತಕ್ಷಣ ನಿಮ್ಮ ಅಪ್ಪ ಕಂಡಾನ?
ಹಾ. ಇಲ್ಲ.
ಇದು ಬಹಿರಂಗದಾನ ಅಪ್ಪ ಬ್ಯಾರೆ.
ಹಾ.
ಇದು ಒಳಗ ಡೆಲಿವರಿ ನಡ್ಲಾಯ್ತಂದ್ರ ಹೊರಗೆ ಬಾಗಲನ ಕಾಯ್ತಿರ್ತತಿ, ಏನಾತೋ ಏನ ಬಿಡ್ತೋ.
ಈ ಅಪ್ಪ ಬಹಿರಂಗನ ಅಪ್ಪ.
ಈ ಅಪ್ಪಂದ ಕೇಳತ್ತಿಲ್ಲ.
ಇದನ್ನ ಇಲ್ಲ ಅಲ್ಲಿ.
ಪರಮಾತ್ಮ ದೊಡ್ಡವ ಅಂತ ಹೇಳಲ.
ಹೌದಲ್ಲ.
ಹುಟ್ಟಿದ ಕೂಸ ಭೂಮಿಗೆ ಹಣಿ ಹಚ್ಚಿ ಬೀಳ್ತದ.
ಹಾ. ಕರೆ ಐತ್ಲ.
ಭೂಮಿಗೆ ಹಣಿ ಹಚ್ಚಿದ ತಕ್ಷಣ ಕಣ್ಣು ತೆರೆದು ನೋಡ್ರ ಭೂಮಿ ತಾಯಿನ ಕಾಣ್ತಾಳ ಮೊದಲ.
ಹೌದು ಬಾ.
ಇದ್ರಾಗ ನಿಮ್ಮ ಪರಮಾತ್ಮ ಎದಕ್ ಕಂಡಾನ?
ಏನ್ ಪಾಲನೆ ಇಲ್ಲಿ ಇವ್ರದ್ದು ಏನು?
ಏನೈತಿ ನಿನ್ನ ಪಾಲ?
ನಾಲ್ಕು ಮಂದಿ ಇದೆಯಲ್ಲ ನಾಯಕತ.
ಇನ್ನ ನಂದ ಪಾಲ ಐತಿ ನೋಡಿ ನಿನ್ನ ಒಳಗ.
ಏ ಯಾವತ್ತು ಸದಿಕಾಲ.
ಈಗೇನು ಸಾವರಿ ಸೀರಿ ಉಟ್ಟರ್ಲೇ ಇದು?
ಹಾ.
ಈ ಸಾವರಿ ಸೀರಿ ನಂದೈತಿದ.
ನಮ್ದೈತಿ.
ಕರೆ ನೀವು ಮುಂದಿನ ಸಂಧಿ ದೊಡ್ಡವ್ರಾದ್ರೆ ಅದ್ರ ಚರ್ಮ ನಮದ ನಮಗ ತೆಗೆದು ಕೊಟ್ಟು ಹಾಡಿಕೆ ಮಾಡ್ರಿ.
ಹಾ, ಏನ್ ಮಾಡ್ಬೇಕು? ಮತ್ತ ನಮ್ ಚರ್ಮ ನಮಗ್ ಕೊಟ್ರೆ ಇವೇನ್ ನಿಂದಿರ್ತಾನೆ?
ಎಲ್ಲಿ ಯಾಕೆ ನಿಂದ್ರವಲ್ಲ, ಯಾಕೆ ನನಗೇನ್ ಮಾಡೋದು?
ಹಿಂಗತ್ರೆ.
ಅದಕ್ಕ ಪರಮಾತ್ಮ ಸಹಿತ ತನ್ನ ಮಾಡ್ಕೊಂಡು ಹೆಂಡತಿ ಪಾರ್ವತಿನ ಮತ್ತೊಬ್ಬರ ಕೈಯ ಕೊಟ್ಟು ಕಳ್ಸ್ಯಾನ.
ಹೌದು. ಹೌದವ.
ಇದ ಗೋಕರ್ಣ ಲಿಂಗ ಸ್ಥಾಪನೆ ಆಗೋ ಮುಕ್ಕಟ್ಟದಾಗಿದೆ ಯಾವಾರ.
ಕರೆ ಐತ್ರಲ್ಲ.
ಅದಕ್ಕ ಇದು ಅಲ್ಲದ ಮತ್ತೊಂದು ಮಾತು ಹೇಳತ್ತೆ.
ಹಾ. ಮತ್ ಯಾವ ಮಾತ್ರಿ ಅವ?
ಯಾವ ಸೀರಿ ಈ ಹಿಂತಿಂತವ್ರೆಲ್ಲ ಸೀರಿ ಉಟ್ಟಾರ.
ಹಾ. ಕರೆ ಐತ್ಲ.
ಮತ್ತ ಇದು ಅಲ್ಲದ ಇದ ಕಲಿಯುಗದೊಳಗ ಅವರೆಲ್ಲ ಆ ಕಡೆ ಉಟ್ಟಾರ.
ಮತ್ತೇನ್ರಿ? ಹಾ, ಮತ್ಯಾರು? ಹಾ.
ಈ ಕಲಿಯುಗದೊಳಗ ಇನ್ನಾದ್ರೂ ಒಂದ್ ದಗದ್ ನಡೀತದ್ರಿಪ್ಪ.
ಹೆಂಗ್ರಿ?
ಇದ ಬಬಲಾದಿ ಒಳಗನ ಸದಾಶಿವಮುತ್ಯನ ತೇರಿ ಎಳಿತದ.
ಹಾ, ನಮ್ಮ ಹೌದಲ್ಲ.
ತೇರಿ ಎಳಿಬೇಕಾದ್ರೂ ಹಂಗ ಎಳೆಯಂಗಿಲ್ಲ.
ಹೆಂಗ್ ಎಳಿತೈತ್ರಿ?
ಅಲ್ಲಿ ಆದ್ರೂ ನಮ್ಮ ಅವನ ಪಡಿಕೆ ಬೇಕ.
ಬೇಕರ್ಲೆ.
ಹೇಳ್ತಾನೆ ಕೇಳ ಬಾಗಪ್ಪಜ.
ಹೇಳಿ ಹೋಗ್ಬಿಡ್ಬೇ.
ಇದು ಅಲ್ಲದ ಕಲಿಯುಗದೊಳಗ ಬಬಲಾದಿ ಊರ
ಒಳಗ. ಹೌದುವಾ.
ಏ ಸದಾಶಿವ ಮುತ್ಯನ ತೇರ ಎಳಿತದ್ರಿ.
ಹಿಂಗ
ತೇರ ಎಳಿಬೇಕಾದ್ರ ಮರ್ಮ ಒಂದ ಐತಿ.
ಇದ್ರಾಗ
ತೇರ ಎಳಿಬೇಕಾದ್ರ ಹಂಗ ಎಳಿವದಿಲ್ಲೋ.
ಇದ್ರಾಗ
ಏ ತೇರಿನ ಮ್ಯಾಲ ಕಳಸ ಐತಿ, ಕಳಸಕ್ಕ ಕೇಳಿ.
ಈಗ ಏನಾಯ್ತ್ರವಾ?
ನಮ್ಮ ಚಂದ್ರ ತಾಯಿ ಸೀರೆ ಸುತ್ತ
ಇದ್ರಾಗ.
ಆ ಮ್ಯಾಲ ತೇರ ಎಳಿತೈತಿ
ನೋಡಿ ಆವಾಗ ಹಾಗೆ ಆಗ ಹಾಗೆ ಆಗ ಹಾಗೆ
ಎಲ್ಲಿ ಆದ್ರೂ ಸೀರಿ ಬಿಟ್ಟಿಲ್ಲ ಕೇಳಯಪ್ಪ ಬಾಗಪ್ಪ.
ರಾಜ ಬಬಲದ ಸುಖ ಅವಾಗ.
ಅಪ್ಪ ಅಪ್ಪ ಯಾಕ ಅನತಿ ಸಂಕದ ಊರಾಗ?
ಊರಾಗ.
ನೀನು ಅಪ್ಪ ಆಗ್ಬೇಕಾದ್ರ ಅವ್ವ ಬೇಕು ಮಗಲಾಗ.
ಈಗ.
ಮುತ್ಯ ಆಗ್ಬೇಕಾದ್ರ ಆಯಿ ಬೇಕು ನಿನ್ನ
ಮಗಲಾಗ.
ಏ ಅಪ್ಪ ನೀನು ದೊಡ್ಡವಿದ್ರ ನಿನ್ನ ಮನ್ಯಾಗ ಆಗುವದಿ
ಏತು. ಹೌದವ್ವ.
ಏ ನಮ್ಮ ಮನೆಗೆ ಯಾಕ ಬಂದಿ?
ಹೇಳಪ್ಪ ನನಗ.
ನಮ್ಮ ದೊಡ್ಡಕ್ಕೆಂತ ತಿಳಿದ ಬಂದಿ ನನ್ನ
ನಿನ್ನ ಮನೆಗ ಹಾಗೆ ಆಗ ಹಾಗೆ ಆಗ ಹಾಗೆ
ಅಪ್ಪ ದೊಡ್ಡವ.
ಹಾ, ಅಪ್ಪ ದೊಡ್ಡವಲ್ಲ.
ಅಪ್ಪ ಏನ ಹಂಗ ಬಿದ್ದ ನನ್ನ ಮುಗುಲಂದ ಬಿದ್ದ ನನ್ನ ತೆಳಗ?
ಏನ್ ಕಾಪಿಗತಿ ಬಿದ್ರು?
ಹಾ ಹಾ, ಅಪ್ಪ ಆಗ್ಬೇಕಾದ್ರೂ ಅವ್ವ ಬೇಕ.
ಏ, ಮೊದಲ ಅವು ಬೇಕಲ್ಲ.
ಬಾಗಪ್ಪಜ್ಜ, ಅಂತರಂಗದೊಳಗಾದ್ರೂ ನೀನಾಗೆ ಬಂದದಿ.
ಹೌದಲ್ಲ.
ಬಹಿರಂಗದೊಳಗಾದ್ರೂ ನೀನಾಗೆ ಬಂದದಿ.
ಹೆಂಗ್ ಬಂದನ್ರಿ?
ಅದು ಹೆಂಗ?
ಹೆಂಗಿವ?
ನಾಲ್ಕು ಮಂದಿ ಹಿರಿಯರನ್ನ ಕರ್ಕೊಂಡು, ದೊಡ್ಡ ಕ್ಲೋಸರ್ ಗಾಡಿ ತುಂಬಿಕೊಂಡು, ಮಸಬಿನಾಳ ವಿದ್ಯೆ ಮಸಬಿನಾಳ ಆಯಿ ಬೇಕಂತ ಹೇಳಿ ಬಾಗಪ್ಪಜ್ಜ ಬೇಕಾದ್ರ ಹಾನಿ ಮಾಡಿಸಿ ಕೇಳ್ರಿ ಅವನು.
ಕರ್ಕೊಂಡು, ತುಂಬಿಕೊಂಡ, ಏ, ಕರೇನ ಇದ್ದದ.
ಏನ್ ಅವನ ಸಂದ ಬರ್ತತ್ಲೆ, ಹಾನಿ ಮಾಡಿಸಿ ಕೇಳ್ರಿ ಮುತ್ಯ. ನಾ ಬೇಕಂತ ಹೇಳಿ ನನ್ನ ಮನೆಗೆ ಇವನಾಗೆ ಬಂದಾನ.
ಏ, ಇವ್ರ ಬಂದಾರಲೆ.
ಕರೆ ನಾನಾಗೆ ಫೋನ್ ಅದು ಏನ್ ಹಚ್ಚಿಲ್ಲ ನಿನಗ?
ಇಲ್ಲ.
ಟಪಾಲ್ ಕಳಿಸಿಲ್ಲ?
ಇಲ್ಲ.
ಮದ್ರಿ ಅಜ್ಜ ಬೇಕಂತ ಕೈಕಾಲು ವರ್ಷಾಡಿ ಹತ್ತಿಲ್ಲ?
ಇಲ್ಲ.
ನೀನಾಗೆ ನನ್ನ ಮನೆಗೆ ಬಂದ ಬಳಕ, ಏನೋ ಮನ್ಯಾಗ ನಿನ್ನ ನಾ ನೋಡಿದ ಬಳಕ, ಏನೋ ಎಸ್ ಅಂದಾಗ ಹೊರಗ ನಿಂದ ಎಸ್.
ಮನ್ಯಾಗ ಏನಾತ್ರಿ? ಎಸ್. ಎಸ್ ಅಲ್ಲ.
ಇರ್ಲಿಕ್ಕಂದ್ರ ಪೀಚೆ ಸರ್ಕೋ, ಗಾಡಿ ಲೇಕತ್ತಿರ ಮದರಿ ಗರ್ಕೋ.
ಇರ್ಲಿಕ್ಕಂದ್ರ ಹಾ, ಅಜ್ಜ ಬಾಗಪ್ಪಜ್ಜ, ಆಯಿ ಕಡೆ ಬರ್ಬೇಡಿ.
ಅವ್ನ್ ಬಾಗಪ್ಪಜ್ಜಾಗ ಒಂದು ಭ್ರಮೆ ಬಡದದ.
ಹೆಂಗಿವ?
ಆಯಿ ಬಾಳ ಕಮ್ಮಿ ಅದಾಳ ಅಂತ ಹೇಳ್ತಾನವ.
ಹಾ, ಹೇಳ್ತಾನ್ರಲೆ.
ಹಂಗಿಲ್ಲದ.
ಹೆಂಗ್ರಿ?
ಆಯಿ ಬಾಳ ಕಮ್ಮಿ ಅದಾಳ ಅಂದ್ರ ಹಂಗಿಲ್ರಿ ಬಾಗಪ್ಪಜ್ಜ.
ಹಾ, ಹೆಂಗಿವ?
ಈಗ ಭೂಮಿ ತಲೆ ಮ್ಯಾಗ ಒಂದೊಂದು ಸಿಗ್ನಲ್ ನಡ್ಲೈತಿ, ಗೊತ್ತೈತಿ ನಿಮಗಿನ?
ಏ, ಹಾಗ್ಯಾವ್ರಲೆ.
ಬಾಳ ದೂರ ಬೇಡ, ನಮ್ಮ ಮನ್ಯಾಗ ಮೂರ್ ಅಂಕಣ ಮನಿ ಐತಿ.
ಐತ್ರಲೆ.
ಆಯಿ ಕಮ್ಮಿ ಅದಾಳ, ಮುತ್ಯ ದೊಡ್ಡವನ ಇವ್ರು ಹೇಳತ್ಯ.
ಹಾ, ಅಜ್ಜ ಹೇಳ್ತಲ್ಲ ಮತ್ತೆ.
ಹಂಗ ಮೂರ್ ಅಂಕಣ ಮನಿ ಐತಿ.
ಐತಿ.
ಒಳಗಿನ ಕೋಲೆದಾಗ ಆಯಿ ಕೂತಿತ್ತ.
ಹೌದು.
ಹೊರಗಿನ ಕೋಲೆದಾಗ ನಮ್ಮ ಮದರಿ ಅಂತ ಮುತ್ಯ ಕೂತಿತ್ತ.
ಮುತ್ಯ ಕೂತಿದ್ದ.
ಆದ್ರ ಅಲ್ಲಿ ದಗದು ಬೇರೆ ಇತ್ತ.
ಅಲ್ಲಿ ಹೆಂಗ?
ಅಲ್ಲಿ ಒಂದ್ ಹೆಂಗ?
ಹೆಂಗ ತಂಗಿ?
ಅಜ್ಜ ದೊಡ್ಡ ಮತ್ತ ಅವ್ರ ತರುವ ಆಯಿ ದೊಡ್ಡಕ್ಕಿತ್ತು ನಾವ್ ಅಲ್ಲತ್ತಿದೀವಿ.
ಹೌದು, ಹೌದಲ್ಲ.
ಹಾ?
ಹೌದು.
ಒಳಗಿನ ಕೋಲೆದಾಗ ಆಯಿ ಇತ್ತು, ಹೊರಗಿನ ಕೋಲೆದಾಗ ಮುತ್ಯ ಇತ್ತ.
ಹೌದ್ರಿ.
ಅಲ್ಲಿ ಒಂದ್ ದಗದಾಗ್ತಿತ್ತಪ್ಪ.
ಏನಾಗ್ತೈತ್ರಿ?
ಈ ಆಯಿ ಗೋಣಿ ಹೆಂಗ ಮಾಡ್ತಿತ್ತು?
ಹೆಂಗ ಮಾಡ್ತಿದ್ದ ಆಯಿಗೋಣ? ಬಾ ಬಾ.
ಅದ್ ತಿಳ್ಕೊತಾರ ಬಿಡು, ನೀ ಯಾಕ್ ಹೇಳ್ತಿ ಅದನ್ನ?
ಇಲ್ಲ, ಇಲ್ಲ, ನಾನು ಹಂಗ ಮೂಕ.
ಆಯಿ ಗೋಣಿ ಹಿಂಗ ಮಾಡ್ತಿತ್ತ.
ಮಾಡ್ತಿತ್ತು.
ಮದ್ರಿ ಅಜ್ಜ ಕೂತಿದ್ದ ಹೊರಗೆ.
ಆ ಮುತ್ಯನ ಗೋಣ ನಾವ್ ಅಲ್ಲಿ ಎತ್ತಿದ್ದೆವು. ಹೌದು.
ಅಂದಾಗ ನಾನೇ ಈ ತರ ದೂರ ಕೂತು ನೋಡಿ ನಾನು ಬಿ.
ಹಾ, ಆಯಿ ಏನಂತಿದ್ವಿ? ಹೌದಲ್ಲ.
ಅಲ್ಲ ಅಯ್ಯ, ನಿನ್ನ ಗೋಣರೆ ಹಿಂಗ ಮಾಡ್ಲತ್ತೈತಿ.
ಮಾಡ್ತೈತಿ.
ಮುತ್ತೆ ಅಂದ್ರೆ ಹಿಂಗ ಹತ್ತೈತಿ.
ಒಲೆ ಒಲೆ ಹತ್ತೈತಿ.
ಯಾಕಾತ ಕೇಳಿದಾಗ ಆಹಾಯ್ ಅಂದಳು.
ಅಂದಾಗ ಏನಂತ ತಂಗಿ?
ಏ ತಂಗಿ, ಮುದುಕ ಹರಿ ಇದ್ದಾಗ ಬಾಳ ಜಿಗಿದಾಡಿತ್ತ.
ಹಾ. ಬಾಳ ಕಾಡೈತಿ.
ಈಗ ಬಾ ನಿನ್ನ ನೋಡ್ತನತ್ತು ನೋಡ್ತನತ್ತನು.
ಹಾ.
ನಾವು ಅಲ್ಲ, ನಂದು ಉಳ್ದಿಲ್ಲ ಅಲ್ಲ ಕತ್ತೈತಿ ನೋಡ ಮುದುಕ.
ಎಲ್ಲ ಸುಟ್ಟು ಹೋಗೈತಿ.
ಸುಮ್ಮಕೊಂಡ್ರು.
ಇಲ್ಲ ಇದು.
ಅದಕ್ಕ ಬಾಗಪ್ಪ ಇದು ಸುಮ್ ಏನ ಒಂದ ಮನರಂಜನೆಗಾಗಿ ಹೇಳಿದ್ಯಾನ, ಶಾಸ್ತ್ರ ಪುರಾಣ ಅಲ್ಲ.
ಅಲ್ಲಲ್ಲ.
ಆದರೂ ಅಂತರಂಗದೊಳಗಾದ್ರೂ ಒಂದು ಮಾತು ಹೇಳ್ಯಾರ.
ಹಾ.
ಇನ್ಕ ನೋಡು, ಸಖಿ ಒಳಗೆ ಹೇಳ್ಯಾರ.
ಏನಂತ್ರಿ?
ಎಂಟ ಪಾಲಿನ್ಯಾಗ ಒಂಟ ಪಾಲದವ ನೀ ಹೆಂಗ ಹೆಚ್ಚಾಗತಿ?
ಹೌದು ಹೌದ್ರಲ್ಲ.
ಎಂಟ ಪಾಲ ಹೆಣ್ಣಿಗೆ, ಒಂಟ ಪಾಲ ಗಂಡಿಗೆ.
ಹಾ. ಐತ್ರಲ್ಲ.
ನನಕಿತ್ತನು ನೀ ಏಳು ಪಾಲ ಕಮ್ಮಿ ಇದಿ ಬಾಗಪ್ಪಜ್ಜ.
ಹೌದು ಹೌದ್ರಿ.
ನೀ ಹೆಂಗ ನನಗ ದೊಡ್ಡವಾಗ್ತಿ?
ಏ ದೊಡ್ಡವ ಅಲ್ಲಿ ಇವ್ರು.
ಅದಕ್ಕ ಈಗ ಏನ್ ಮಾಡ್ಯಾರ ಗೊತ್ತೇನ?
ಏನ್ ಮಾಡ್ಯಾರವ?
ಲಗ್ನ ಮಾಡ್ಬೇಕಾದ್ರೂ ಸ್ವಲ್ಪ ವಯಸ್ಸು ಫರಕ್ ಇಟ್ಟಾರ ಹುಡುಗ ಹುಡುಗಿಗೆ.
ಹೌದು ಹೌದಲ್ಲ, ಇಟ್ಟ.
ಯಾಕೆ ಇಟ್ಟಾರು?
ಯಾಕ್ ತಂಗಿ?
ಎದಕ್ಕೆ ಇಟ್ಟಾರಪ್ಪ ಅಂದ್ರ, ಈಕೆ ಬಡತಕ್ಕ ಈ ಮುದುಕ ತಡದು ನಡಿಲಿ ಅಂತ ಹೇಳಿ ಇವನು ದೊಡ್ಡವನ್ ಮಾಡ್ಯಾರ 3 ವರ್ಷ.
ಹಾ. ಹೌದು ಹೌದು ಹೌದಲ್ಲ.
ಬಾಳ ಬಿರಿ ಐತಿ ಒಳಗೆ ಯಾವಾರ.
ಹೌದಲ್ಲ.
ಪಂಚೀಕರಣಿ ಸುಳ್ಳು ಹೇಳಂಗಿಲ್ಲ ಅದ.
ಕರೇನ ಹೇಳ್ತೈತಿ.
ಏಳು ಪಟ್ಟು ಹೆಣ್ಣಿಗೆ ಕಾಮಿದ್ದಾಗ ಒಂಟ ಪಟ್ಟು ಗಂಡಿ ಕಾಮ್ ಇರ್ತೈತಿ.
ಈ ಮುತ್ಯಾಗ ಒಂಟ್ ಪಾಲ ಐತಿ.
ನಾನ್ ಹಂಗಿಲ್ಲ, ಅದನ್ನ ಅವ್ರು ತಿಳ್ಕೊತಾರೆ, ಶಾನಿ ಅದಾರು.
ಹೌದು ಹೌದಲ್ಲ.
ಅದಕ್ಕ ಇಂಥವ್ರೆಲ್ಲ ಸೀರೆ ಉಟ್ಟಾರ ಬಾಗಪ್ಪಜ್ಜ.
ಹಾ. ಉಟ್ಟಾರಿ.
ಇದು ನಿನಗ ತೆಗೆದು ಕೊಟ್ಟನ್ನೆ.
ಕೊಟ್ಟೆವು.
ಇನ್ ಏನ್ ಮಾಡ್ಬೇಕಾಗೈತಿ?
ಹಾ, ಇಲ್ಲಿ ಯಾರ್ರಿ?
ಸಣ್ಣದು ಒಂದು ಕ್ಯಾಲಿ ಅಂದ ಕೊಟ್ಟು ಬಿಡ್ರಿ ಹೋಗ್ಲಿ.
ಅಂದು ನಡಿಲಿಲ್ಲ.
ಅಥಣಿ ತಾಲೂಕದಾಗ ಪ್ರಖ್ಯಾತ
ಬಾಳಿಗೇರಿ. ಹೌದ.
ಏ ಓದಿಕೊಂಡ ಸಾಧನ ಮಾಡ್ಯಾರ
ದೇವಿ ಪುರಾಣ.
ಲಕ್ಷ್ಮಣ ತೋಡ ಕೊಟ್ಟ ಕೋಡ ಮುರದ
ವೈರಿ ವೈರಿನ.
ಅಪ್ಪನ ಪ್ರಾಸ ಜೋಡಿಸಿ ಪದ ಮಾಡಿದ
ಬರದ ಪ್ರಕರಣ, ತಮ್ಮ ಬರದ ಪ್ರಕರಣ.
ಏ ಗಜಾಸುರ ದೈತ್ಯನ ಮರಣ
ಪ್ರಾಣ.
ಪರರ ಹತ್ಯೆ ಮಾಡುದಾತ
ನಿಮ್ಮ ಲೋಕನಾಥ
ಜಾತಿ ಹೌದೇನ?
ಹಾಗೆ ಆಗ, ಹಾಗೆ ಆಗ, ಹಾಗೆ.
ಪ್ರಶ್ನೆ ಕೇಳೈತ್ರಿ ಬಾಗಪ್ಪಾಜ, ನೆನಪಿರಲ್ರಿ.
ಆಹಾ, ಇರ್ಲಿಲ್ಲ.
ರಾಮಂದ ಸೀತಾನ ಲಗ್ನವಾಗುವಾಗ ಸೀತಾನ ವಯಸ್ಸೆಟ್ಟಿತ್ತು, ರಾಮನ ವಯಸ್ಸೆಟ್ಟಿತ್ತು?
ಹಾ. ಹೌದು ಹೌದ್ರಲ್ಲೇ.
ಹಾ.
ಖರೆ.
ನೋಡುನು ಏನ್ ಹೇಳ್ತಾರೆ ನಾಕಿ ದೊಡ್ಡಕಿದ.